ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Infowithsuma. Info with ಸುಮದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಈ ಮೂರು ರಾಶಿಯವರು ತುಂಬಾ ಅದೃಷ್ಟವಂತರಂತೆ. ಯಾವುದೇ ಕೆಲಸ ಮಾಡಿದರೂ ಸಿಗುತ್ತೆ ಯಶಸ್ಸು. ಹಾಗಾದರೆ ಯಾವ ರಾಶಿಯವರಿಗೆ ಇಷ್ಟೊಂದು ಅದೃಷ್ಟ ಇರೋದು ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು, ಕೆಲವರು ತಮ್ಮ ಜೀವನದಲ್ಲಿ ತುಂಬ ಅದೃಷ್ಟವನ್ನು ಹೊಂದಿರುತ್ತಾರಂತೆ. ಏನೇ ಕೆಲಸ ಮಾಡಿದರೂ ಅವರಿಗೆ ಅನೇಕ ರೀತಿಯ ಬಹುಬೇಗ ಯಶಸ್ಸು ಲಭಿಸುತ್ತದೆ ಎನ್ನಲಾಗುತ್ತದೆ. ಹಾಗಿದ್ರೆ ಆ ಅಲೌಕಿಕ ಅದೃಷ್ಟ ಶಕ್ತಿಯನ್ನು ಹೊಂದಿರುವ ಮೂರು ರಾಶಿಚಕ್ರಗಳು ಯಾವುವು ಎಂದು ಇಲ್ಲಿ ತಿಳಿಯೋಣ. ಕೆಲವರು ತಮ್ಮ ಜೀವನದಲ್ಲಿ ತುಂಬಾನೇ ಅದೃಷ್ಟವನ್ನು ಹೊಂದಿರುತ್ತಾರಂತೆ. ಏನೇ ಕೆಲಸ ಮಾಡಿದರೂ ಸಹ ಅವರಿಗೆ ಅದರಲ್ಲಿ ಬಹುಬೇಗ ಯಶಸ್ಸು ಲಭಿಸುತ್ತದೆ. ಈ ಜನರು ತಮ್ಮ ಜೀವನದಲ್ಲಿ ಅದೃಷ್ಟವನ್ನು ಆಕರ್ಷಿಸಲು ವಿವರಿಸಲಾಗದ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ ಅಂತ ಹೇಳಿದರೂ ಸುಳ್ಳಾಗುವುದಿಲ್ಲ. ಪ್ರತಿಯೊಬ್ಬರು ಅದೃಷ್ಟದ ಕ್ಷಣಗಳನ್ನು ಅನುಭವಿಸುತ್ತಿರುವಾಗ ಕೆಲವು ರಾಶಿಚಕ್ರದಲ್ಲಿರುವ ಚಿಹ್ನೆಗಳು ಅಲೌಕಿಕ ಅದೃಷ್ಟದ ಹೆಚ್ಚುವರಿ ಪ್ರಮಾಣವನ್ನು ಹೊಂದಿರುತ್ತವೆ ಎಂದು ನಂಬಲಾಗುತ್ತದೆ. ಇವುಗಳಲ್ಲಿ ಸಂಬಂಧಗಳಲ್ಲಾಗಲಿ, ವೃತ್ತಿ ಜೀವನದಲ್ಲಾಗಲಿ ಅಥವಾ ಸರಳವಾದ ಅನುಕೂಲಕರ ಸಂದರ್ಭಗಳನ್ನು ಎದುರಿಸುವುದಾಗಲಿ ಈ ಚಿಹ್ನೆಯುಳ್ಳ ಜನರು ಬಹುಬೇಗ ಮಾಂತ್ರಿಕ ರೀತಿಯಲ್ಲಿ ತಮ್ಮ ಬದಿಯಲ್ಲಿ ಅದೃಷ್ಟವನ್ನು ಹೊಂದಿರುತ್ತಾರೆ ಎಂದು ಕಂಡುಬರುತ್ತದೆ. ಆ ಅಲೌಕಿಕ ಅದೃಷ್ಟ ಶಕ್ತಿಯನ್ನು ಹೊಂದಿರುವ ಮೂರು ರಾಶಿ ಚಕ್ರ ಚಿಹ್ನೆಗಳಿರುವ ಆ ರಾಶಿಯವರು ಯಾರೆಂದು ನೋಡೋಣ. ಮೊದಲಿಗೆ ನಾವು ನೋಡುವುದಾದರೆ ಧನುಸ್ಸು ರಾಶಿ. ಧನುಸ್ಸು ರಾಶಿಯನ್ನು ಎಲ್ಲ ರಾಶಿಚಕ್ರ ಚಿಹ್ನೆಯಲ್ಲೇ ಅತ್ಯಂತ ಅದೃಷ್ಟವಾದ ರಾಶಿಚಕ್ರ ಚಿಹ್ನೆ ಎಂದು ಕರೆಯಲಾಗುತ್ತದೆ. ಜೀವನದಲ್ಲಿ ವಿಸ್ತರಣೆ ಮತ್ತು ಬೆಳವಣಿಗೆ ಮತ್ತು ಅದೃಷ್ಟದ ಗ್ರಹವಾದ ಗುರುವಿನ ಆಳ್ವಿಕೆಯಲ್ಲಿ ಧನುಸ್ಸು ರಾಶಿ ಸ್ವಾಭಾವಿಕವಾಗಿಯೇ ಧನಾತ್ಮಕ ಶಕ್ತಿ ಮತ್ತು ಅವಕಾಶಗಳನ್ನು ಆಕರ್ಷಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಈ ರಾಶಿಯ ಜನರು ಹೋದಲ್ಲೆಲ್ಲ ಅವರ ಸಾಹಸ ಮನೋಭಾವವು ಅದೃಷ್ಟವನ್ನು ಕೈಬೀಸಿ ಕರೆಯುತ್ತದೆ. ಧನು ರಾಶಿ ಜನರು ಆಕಸ್ಮಿಕವಾಗಿ ಅದೃಷ್ಟವಂತರಲ್ಲ. ಅವರು ಮುಕ್ತ ಮನಸ್ಸಿನಿಂದ ಮತ್ತು ನಿರ್ಭೀತ ಹೃದಯದಿಂದ ಜೀವನವನ್ನು ಅಳವಡಿಸಿಕೊಂಡಿರುತ್ತಾರೆ. ಈ ಮೂಲಕವೇ ಅವರು ಅನುಕೂಲವನ್ನು, ಸಂದರ್ಭವನ್ನು ಸಕ್ರಿಯವಾಗಿ ಸೃಷ್ಟಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಇವರ ಜೀವನಕ್ಕೆ ಈ ನಿರ್ಭೀತ ವಿಧಾನ ಎಂದರೆ ಅವರು ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲಿರುತ್ತಾರೆ, ಸರಿಯಾದ ಜನರನ್ನು ಭೇಟಿಯಾಗುತ್ತಾರೆ. ಇವರ ಸಕಾರಾತ್ಮಕತೆಯು ಅದೃಷ್ಟದ ಅಯಸ್ಕಾಂತದಂತೆ ಕಾರ್ಯನಿರ್ವಹಿಸುತ್ತದೆ. ಇದು ಇವರ ಜೀವನದ ಸವಾಲುಗಳನ್ನು ಸುಲಭವಾಗಿ ಪರಿಹರಿಸಲು ಅನುವು ಮಾಡಿಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಮುಂದಿನ ರಾಶಿ ಮೀನ ರಾಶಿ.
ಮೀನರಾಶಿಯು ವಿಶಿಷ್ಟ ರೀತಿಯ ಅಲೌಕಿಕ ಅದೃಷ್ಟವನ್ನು ಹೊಂದಿರುವ ಮತ್ತೊಂದು ಚಿಹ್ನೆಯಾಗಿದೆ. ಅಂತಃಪ್ರಜ್ಞೆ, ಕನಸುಗಳು ಮತ್ತು ಆಧ್ಯಾತ್ಮಿಕ ಗ್ರಹವಾದ ನೆಪೋಲಿಯನ್ನಿಂದ ಆಳಲ್ಪಡುವ ಮೀನರಾಶಿಯು ತಮ್ಮ ಸುತ್ತಲಿನ ಪ್ರಪಂಚಕ್ಕೆ ಆಳವಾದ, ಬಹುತೇಕ ಅತೀಂದ್ರಿಯ ಸಂಪರ್ಕವನ್ನು ಹೊಂದಿರುತ್ತದೆ. ಈ ಸಂಪರ್ಕವು ಅವರ ಕಾಣಿಸಿಕೊಳ್ಳುವ ಮೊದಲು ಅವಕಾಶವನ್ನು ಗ್ರಹಿಸುವ ಅಸಾಧಾರಣ ಸಾಮರ್ಥ್ಯವನ್ನು ನೀಡುತ್ತದೆ. ಅವರು ಅಂತಃಪ್ರಜ್ಞೆಯು ಮಾರ್ಗದರ್ಶಿ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದರೊಂದಿಗೆ ಅದು ಅವರನ್ನು ಸರಿಯಾದ ಆಯ್ಕೆಗಳನ್ನು ಮತ್ತು ಜನರ ಬಳಿ ಕರೆದುಕೊಂಡು ಹೋಗುತ್ತದೆ. ಮೀನರಾಶಿಯು ಹೆಚ್ಚು ಸಹಾನುಭೂತಿ ಮತ್ತು ಸಂವೇದನಾಶೀಲವಾಗಿದೆ. ಇದು ಸಾಮಾನ್ಯವಾಗಿ ಬಲವಾದ ಸಂಬಂಧಗಳನ್ನು ಮತ್ತು ಬೆಂಬಲ ವ್ಯವಸ್ಥೆಗಳಿಗೆ ಕಾರಣವಾಗಿರುವ ಗುಣಗಳಾಗಿರುತ್ತದೆ. ಅವರ ಅಂತಃಪ್ರಜ್ಞೆಯು ಮಹಾಶಕ್ತಿಯಾಗಿದೆ. ಜೀವನದಲ್ಲಿ ತೊಂದರೆ ತಪ್ಪಿಸಲು ತಮ್ಮ ಉತ್ತಮವಾದ ಹೊರಹೊಮ್ಮುವ ಆಯ್ಕೆಗಳನ್ನು ಮಾಡಲು ಇವರಿಗೆ ಭಾರಿ ಅವಕಾಶಗಳು ಸಿಗುತ್ತದೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರು ತಮ್ಮ ಆತ್ಮವಿಶ್ವಾಸ ಮತ್ತು ವರ್ಚಸ್ಸಿಗೆ ಹೆಸರುವಾಸಿಯಾಗಿರುತ್ತಾರೆ. ಇದು ಸಾಮಾನ್ಯವಾಗಿ ಒಂದು ರೀತಿಯ ಅಲೌಕಿಕ ಅದೃಷ್ಟವಾಗಿ ಅನುವಾದಿಸುತ್ತದೆ. ಸೂರ್ಯನಿಂದ ಆಳಲ್ಪಡುವ ಸಿಂಹರಾಶಿಯವರು ಸ್ವಾಭಾವಿಕವಾಗಿಯೇ ಜನರ ಗಮನ ಮತ್ತು ಅವಕಾಶಗಳನ್ನು ತಮ್ಮತ್ತ ಸೆಳೆದುಕೊಳ್ಳುತ್ತಾರೆ. ಇವರ ರೋಮಾಂಚಕ ಶಕ್ತಿ ಮತ್ತು ಸಕಾರಾತ್ಮಕ ಮನೋಭಾವವು ಇವರನ್ನು ಇತರರಿಗಿಂತ ವಿಭಿನ್ನವಾಗಿ ಕಾಣುವಂತೆ ಮಾಡುತ್ತದೆ. ಜೊತೆಗೆ ಇದು ಅವರ ಜೀವನದ ವಿಭಿನ್ನ ಅಂಶಗಳಲ್ಲಿ ಸಾಧನೆಗಳಿಗೆ ಕಾರಣವಾಗುತ್ತದೆ. ಸಿಂಹಗಳು ಅಂತರ್ಗತವಾಗಿ ಆತ್ಮವಿಶ್ವಾಸವನ್ನು ಹೊಂದಿದ್ದು, ಈ ಸ್ವಯಂ ಭರವಸೆಯು ಅವರನ್ನು ದಿಟ್ಟ ಕ್ರಮವನ್ನು ತೆಗೆದುಕೊಳ್ಳಲು ಪ್ರೋತ್ಸಾಹಿಸುತ್ತದೆ. ಇದರಿಂದಾಗಿ ತಮ್ಮ ಗುರಿಗಳನ್ನು ಅನುಸರಿಸಲು ಅವರು ಹೆದರುವುದಿಲ್ಲ. ಅದೃಷ್ಟವು ಇವರೊಂದಿಗೆ ಇರುವುದರಿಂದ ಇವರ ಗುರಿಗಳು ತುಂಬಾನೇ ಫಲ ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಇದು ಈ ಮೂರು ರಾಶಿ ಚಕ್ರಗಳ ಅದೃಷ್ಟ ಎಂದು ಹೇಳಬಹುದು. ಇದು ಇವತ್ತಿನ ವಿಡಿಯೋ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ಮೂರು ರಾಶಿಯವರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.